ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಜಗದ್ಗುರು ಶಂಕರಾಚಾರ್ಯ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರಿಗೂ ಹಾಗೂ ಅವರ ಕರಕಮಲ ಸಂಜಾತರಾದ ಜಗದ್ಗುರು ಶಂಕರಾಚಾರ್ಯ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ನನ್ನ ಅನಂತಾನಂತ ವಂದನೆಗಳೊಂದಿಗೆ ಸ್ವಾಗತವನ್ನು ಎರಡೇ ಎರಡು ಮಾತಿನಲ್ಲಿ ಮುಗಿಸ್ತೇನೆ. ಇವತ್ತು ಜಗದ್ಗುರುಗಳಿಗೆ ಸ್ವಾಗತ ಮಾಡಿದ್ದು ನಾವು ನೀವು ಖಂಡಿತ ಅಲ್ಲ, ದೇವಿಯೇ ಸ್ವತಃ ಅವರನ್ನು ಸ್ವಾಗತಿಸಿದ್ದಾರೆ. ನಾವು ಕೇವಲ ಕಾಯ ಮಾತ್ರದಿಂದ ಮಾತ್ರ ಸ್ವಾಗತಿಸಿದ್ದೇವೆ ವಿನಃ ದೇವಿಯ ಸ್ವಾಗತಕ್ಕೆ ಹೋಗೊಟ್ಟು ನಮ್ಮೆಲ್ಲರನ್ನು ಹರಸಲಿಕ್ಕೆ ಇಲ್ಲಿಯ ತನಕ ಬಂದಿದ್ದಾರೆ. ಶೃಂಗೇರಿಗೂ ಕೊಲ್ಲೂರಿಗೂ ಅವಿನಾಭಾವವಾದ ಒಂದು ಸಂಬಂಧ ಹಿಂದಿನಿಂದಲೂ ಇದೆ. ನನ್ನ ಅಜ್ಜ ಹೇಳಿದ್ದನ್ನು ನಾನು ಕೇಳಿದ್ದು, ಜಗದ್ಗುರು ನರಸಿಂಹ ಭಾರತಿ ಮಹಾಸ್ವಾಮಿಗಳವರು ಇಲ್ಲಿ ಬಂದು ದೇವಿಯ ಪೂಜೆ ಮಾಡಿದ್ರಂತೆ. ಜಗದ್ಗುರು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಇಲ್ಲಿ ಬಂದು ದೇವಿಯನ್ನು ಪೂಜಿಸಿದ್ರಂತೆ. ಜಗದ್ಗುರು ವಿದ್ಯಾತೀರ್ಥ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮೀಜಿಯವರು ಇಲ್ಲಿ ಬಂದು ದೇವಿಯನ್ನು ಪೂಜಿಸಿದ್ರಂತೆ. ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮೀಜಿಯವರು ಇಲ್ಲಿ ಬಂದು ದೇವಿಯ ಪೂಜೆಯನ್ನು ನಡೆಸಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ಅವರ ಆಶೀರ್ವಾದದಿಂದ ನಾವು ನಡೆಸಿ ಅದರ ಪೂರ್ಣ ಕುಂಭಾಭಿಷೇಕವನ್ನು ಅವರ ಅಮೃತ ಹಸ್ತದಿಂದ ಇಲ್ಲಿ ನೆರವೇರಿಸಿದ್ದನ್ನು ನಾವೆಲ್ಲ ನೋಡಿದ್ದೇವೆ. ಸ್ವರ್ಣ ರಥದ ಸಮರ್ಪಣೆ, ರಜತದ್ವಾರ, ಶಂಕರಾಚಾರ್ಯರ ಸ್ಥಾಪನೆ ಇತ್ಯಾದಿ ಅನೇಕ ಅವರ ಕೊಡುಗೆ ಕೊಲ್ಲೂರಿಗಿದೆ. ಅಂತೆಯೇ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಪ್ರಪ್ರಥಮವಾಗಿ ಕೊಲ್ಲೂರಿಗೆ ಬಂದಿದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ.
ಯಾವಾಗಲೂ ಒಂದು ಮರಕ್ಕೆ ತಾಯಿಯ ಬೇರು ಮತ್ತು ಇನ್ನಿತರ ಬೇರುಗಳು ತುಂಬ ಇರ್ತದೆ. ಆ ತಾಯಿಯ ಬೇರಿಗೆ ಇನ್ನಿತರ ಬೇರುಗಳು ಕಾಣದಾಗ ಮುಚ್ಚ ಮುಚ್ಚಲ್ಪಟ್ಟಿರ್ತದೆ. ಆದರೆ ತಾಯಿಯ ಬೇರಿಗೆ ಪೆಟ್ಟು ಬಿದ್ದಾಗ, ತಾಯಿಯ ಬೇರು ಒಣಗಿದಾಗ ಬಾಕಿ ಬೇರೆಲ್ಲ ಒಣಗ್ತದಂತೆ. ಹಾಗೆ ಕೊಲ್ಲೂರಿನ ತಾಯಿ ಬೇರು ಯಾವುದು ಅಂತ ಕೇಳಿದ್ರೆ ಜಗದ್ಗುರು ಪೀಠವಾದ ಶೃಂಗೇರಿ ಶಾರದಾಂಬೆಯ ಮಹಾಪೀಠ. ಹೇಗೆ ಹೇಗೆ ಶಿವನಿಗೂ ಶಕ್ತಿಗೂ ಅವಿ ಅವಿನಾಭಾವವಾದ ಸಂಬಂಧವಿದೆಯೋ ಅಂತೆಯೇ ಶಿವಶಕ್ತ್ಯಾಯುಕ್ತೋ ಅಂತ ಹೇಳುವ ಹಾಗೆ ಶಂಕರರ ಪರಂಪರೆಯರೇ ಪರಂಪರೆ ಪರಂಪರೆಯಲ್ಲಿ ಶಂಕರರೇ ಕುಳಿತ ಪೀಠ ಅಂತ ಇದ್ದರೆ ಅದು ಶೃಂಗೇರಿ ದಕ್ಷಿಣಾಮ್ನಾಯ ಪೀಠ. ಕೊಲ್ಲೂರಿನ ಜೀವವೇ ಶಂಕರರು. ಶಂಕರರಿಲ್ಲದೆ ಕೊಲ್ಲೂರಿಲ್ಲ. ಶಂಕರರ ನಂತರ ಪ್ರಸಿದ್ಧಿಗೆ ಬಂದ ಕ್ಷೇತ್ರ. ಮೊದಲು ಉದ್ಭವ ಜ್ಯೋತಿರ್ಮಯ ಲಿಂಗವಿದ್ದರೂ ಆ ಲಿಂಗದಲ್ಲಿರ್ತಕ್ಕಂಥ ಶಕ್ತಿಯನ್ನು ಜಗತ್ತಿಗೆ, ಪ್ರಪಂಚಕ್ಕೆ ತೋರಿಸಿದ್ದು ಆದಿಶಂಕರರು. ಅಂತೆಯೇ ಶಂಕರರನ್ನ ಶಿವನ ಅವತಾರ ಅಂತ ನಾವೆಲ್ಲರೂ ಪರಿಗಣಿಸಿದ್ದೇವೆ. ಶಂಭೋರ್ ವಪುಹು ಚರತಿ ಭುವನೆ ಶಂಕರಾಚಾರ್ಯ ರೂಪ ಅಂತ. ಶಂಭುವೇ ಶಂಕರರ ರೂಪದಲ್ಲಿ ಪ್ರಪಂಚವನ್ನು ಸುತ್ತಿದ್ರಂತೆ. ಆ ಸಮಯದಲ್ಲಿ ಇಲ್ಲಿ ಬಂದು ಅವರ ಜೀವವನ್ನು ಇಲ್ಲಿ ಇಟ್ಟರು. ಅವರ ಜೀವದ ಪೀಠವೇ ಆದ ಶೃಂಗೇರಿಯಿಂದ, ಆ ಜಗದ್ಗುರು ಪೀಠದಿಂದ ಇಲ್ಲಿ ಪೂಜೆ ಸಲ್ ಸಲ್ಲುವುದು ಸರಿಯಾಗಿ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವ ಒಂದು ಸಂದರ್ಭ. ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಆದಿಶಂಕರರು ಏನು ಆ ಚೈತನ್ಯವನ್ನು ತುಂಬಿದ್ರೋ ಆ ಚೈತನ್ಯ ಯಾವತ್ತೂ ವೃದ್ಧಿ ಕ್ಷಯ ಇರುವಂತಹದ್ದು. ಆ ಚೈತನ್ಯ ವೃದ್ಧಿ ಆಗಬೇಕಿದ್ರೆ ಅದೇ ಪೀಠದ ಅದೇ ಯತಿಗಳು ಬಂದು ಅದನ್ನು ಅರ್ಚಿಸಿದಾಗ ಆ ಚೈತನ್ಯ ಮತ್ತು ವೃದ್ಧಿಯಾಗಿ ಲೋಕಕ್ಷೇಮವಾಗಿ ಯೋಗಕ್ಷೇಮವಾಗ್ತದೆ. ಹಾಗೆ ಆ ಒಂದು ಉದ್ದೇಶದಿಂದ ಮಾತ್ರ ಇಲ್ಲಿಗೆ ಆಗಮಿಸಿ ನಮ್ಮೆಲ್ಲರನ್ನು ಹರಸಿ ಆ ಪೀಠ ಶಿವವಾದರೆ ಈ ಪೀಠ ಶಕ್ತಿ. ಹಾಗೆ ಶಿವನು ಶಕ್ತಿಯು ಸೇರಿದ, ಶಿವನು ಶಕ್ತಿಯು ಒಂದಾದ ಒಂದು ಪರಮ ಅದ್ಭುತ ಗಳಿಗೆ ಇದು. ಎಲ್ಲ ದೇವಸ್ಥಾನದ ಅಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಆಡಳಿತಾಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಅವರನ್ನು ನಮಸ್ಕಾರಪೂರ್ವಕವಾಗಿ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ.